ನನ್ನ ಹೆಸರು ಮೇರಿ, ನಾನು ಊಟಿನಲ್ಲಿದ್ದೀನಿ. ನನಗೆ ಮದುವೆಯಾಗಿ ಇಬ್ಬರು ಗಂಡು ಮಕ್ಕಳಿದ್ದಾರೆ. ನಾನು ಕೂಲಿ ಕೆಲಸಕ್ಕೆ ಹೋಗ್ತೀನಿ. ಮೂವತ್ತು ವರ್ಷದಿಂದ ಎಲೆ ಅಡಿಕೆಗೆ ದಾಸಿ ಆಗಿಬಿಟ್ಟಿದೆ. ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಸಲ ಎಲೆ ಅಡಿಕೆ ಹಾಕೋತಿದ್ದೆ. ಚೀಲದಲ್ಲಿ ಇಟ್ಕೊಂಡು ಅದರಲ್ಲೇ ಹಾಕೋತಾ ಇದ್ದೆ. ಒಂದು ಸಲ ಹಿಂಗೆ ಉಗಿದೆ ಅಂದರೆ ತಕ್ಷಣ ಇನ್ನೊಂದು ಬಾಯಿಗೆ ಹಾಕೊಂಬಿಡ್ಬೇಕು. ಆ ಟೇಸ್ಟ್ ಇರೋ ತನಕ ಮಾತ್ರ ಬಾಯಲ್ಲಿ ಇಟ್ಕೋತಿದ್ದೆ. ಆಮೇಲೆ ಉಗಿದ್ಬಿಡ್ತಿದ್ದೆ, ತಕ್ಷಣ ಇನ್ನೊಂದು ಹಾಕೊಂಬಿಡ್ತಿದ್ದೆ. ಊಟ ಮಾಡಿ ಕೈ ತೊಳೆದ್ಮೇಲೆ ಆ ತಟ್ಟೆನೂ ಹೊರಗಡೆ ತೊಗೊಂಡೋಗಿಡ್ತಿರ್ಲಿಲ್ಲ. ಫಸ್ಟ್ ಎಲೆ ಅಡಿಕೆ ಹಾಕ್ಕೊಂಡು ಆಮೇಲೆ ತಟ್ಟೆ ತೊಗೊಂಡೋಗಿಡ್ತಿದ್ದೆ. ಹಲ್ಲುಜ್ಬೇಕಾದ್ರೆ ಹಲ್ಲುಜ್ಜಿ ನನ್ನ ಮುಖ ತೊಳೆಯೋವರೆಗೂ ನನಗೆ ತಡ್ಕೊಳಕ್ಕಾಗಲ್ಲ. ಫಸ್ಟ್ ಎಲೆ ಅಡಿಕೆ ಹಾಕೊಂಬಿಡ್ಬೇಕು, ಹಾಕ್ಕೊಂಡು ಆಮೇಲೆ ಮುಖ ತೊಳ್ಕೊತಾಯಿದ್ದೆ. ಅಷ್ಟರ ಮಟ್ಟಿಗಿದ್ದೆ, ಅಷ್ಟು ದಾಸಿ ಆಗಿಬಿಟ್ಟಿದ್ದೆ. ಹಾಕ್ಕೊಳ್ಳಿಲ್ಲ ಅಂತಂದರೆ ನನಗೊಂಥರ ಹುಚ್ಚಿಡ್ದಂಗೆ ಆಗೋದು. ತಲೆ ಒಳಗಡೆ ಏನೋ ಒಂಥರ ಮಾಡ್ದಂಗೆಲ್ಲ ಆಗ್ತಾ ಇರೋದು. ಯಾರಾದರೂ ಮಾತಾಡಿದರೆ ಕೋಪ ಬರೋದು. ಮಾತಾಡೋದು ನನಗೆ ಕೇಳ್ತಾನೆ ಇರಲಿಲ್ಲ. ಯಾರೇ ಮಾತಾಡಿದರೂ ಕೇಳ್ತಿರ್ಲಿಲ್ಲ. ಅವರೇನಾದರೂ ಮಾತಾಡಿದ್ರೆ ನನಗೆ ಕೋಪನೇ ಬರೋದು. ಊಟ ಮಾಡಬೇಕು ಒಂದ್ಸಲ, ಹೊಟ್ಟೆ ಎಸಿತಿದೆ ಒಂದ್ಸಲ, ಎಲೆ ಅಡಿಕೆ ಹಾಕೊಂಬಿಡ್ಬೇಕಷ್ಟೆ. ಎಲೆ ಇಲ್ಲ ಅಂದರೆ ಮನೆ ಮನೆಗೆ ಹುಡ್ಕೊಂಡು ಹೋಗ್ಬಿಡ್ತಿದ್ದೆ. ಹೋಗಿ ಎಲೆ ಇಸ್ಕೊಂಡು ಹಾಕೊಂಡ್ರೆ ಮಾತ್ರ ಸಮಾಧಾನ ಆಗೋದು. ಅದು ಹಾಕೊಂಡು ಹಾಕ್ಕೊಂಡು ಸುಣ್ಣದಿಂದ ಎಲ್ಲ ನನ್ನ ಬಾಯೆಲ್ಲ ಸುಟ್ಟೋಗಿರೋದು, ಬಾಯೆಲ್ಲ ಸುಟ್ಟೋಗೋದು. ಬಿಸಿ ಖಾರ ಏನೂ ತಿನ್ನೋಕ್ಕಾಗಲ್ಲ, ಆ ಹೂ ಅಂದ್ಕೊಂಡೇ ತಿಂತಿದ್ದೆ. ಆದರೂ ಎಲೆ ಅಡಿಕೆಯಿಂದ ನನಗೆ ಬಿಡುಗಡೆನೇ ಇರಲಿಲ್ಲ. ಅಷ್ಟೇ ಅಲ್ಲದೆ ಹತ್ತು ವರ್ಷದಿಂದ ನನಗೊಂದು ಸಮಸ್ಯೆ ಇತ್ತು. ಏನಂದರೆ ಈ ಹತ್ತು ಬೆರಳು ನನಗೆ ಕಡಿಯೋಕ್ಕೆ ಶುರು ಆಗ್ತಾಯಿತ್ತು. ಕಡಿಯೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ನಾನು ಚಾಕು ತೊಗೊಂಡು ಹಿಂಗೇ ಕೆರಿತಾ ಇರ್ತಿದ್ದೆ. ಬಾಚಣಿಗೆ ಇಟ್ಕೊಂಡು ಹಂಗೆ ಕೆರಿತಾ ಇರೋದು. ಸಿಮೆಂಟ್ ನೆಲದಲ್ಲಿ ಹಿಂಗೆ ಹಾಕ್ಕೊಂಡು ಉಜ್ತಾ ಇದ್ದೆ. ಹಂಗೆ ಹಾಕ್ಕೊಂಡು ಉಜ್ಬೇಕಾದ್ರೆ ನನಗೆ ಚೆನ್ನಾಗಿರೋದು. ಅದಾದಮೇಲೆ ಸಾಸಿವೆ ಕಾಳಷ್ಟು ದಪ್ಪ ಗುಳ್ಳೆಗಳು ಬಂದ್ಬಿಡೋದು. ಗುಳ್ಳೆ ಬಂದು ನೀರು ಬರೋಕ್ಕೆ ಸ್ಟಾರ್ಟ್ ಆಗೋದು. ಹಂಗೆ ನೀರು ಬರಬೇಕಾದ್ರೆ ಉರಿತಾ ಇರೋದು. ಆಮೇಲೆ ಒಂದೆರಡು ದಿನಕ್ಕೆ ಅದು ಒಣಗಿ ಎಲ್ಲ ಸರಿಯಾಗ್ಬಿಡೋದು. ನಾಲ್ಕು ದಿನ ಆದಮೇಲೆ ಮತ್ತೆ ಬಂದ್ಬಿಡೋದು. ಹೀಗೆ ಹತ್ತು ವರ್ಷದಿಂದ ಇತ್ತು. ಹೀಗೆ ಬೆರಳು ನೋಡಬೇಕಾದ್ರೆ ಅಸಹ್ಯವಾಗಿರೋದು, ಹತ್ತು ಬೆರಳು ಅಸಹ್ಯವಾಗಿರೋದು. ಒಂದೊಂದು ಸಲ ಹತ್ತು ಬೆರಳಲ್ಲೂ ಕಪ್ಪು ಕಪ್ಪು ಕಲೆ ಇರೋದು. ಬೆಂಕಿಲಿ ಸುಟ್ಕೊಂಡಂಗೆ ಕಪ್ಪು ಕಪ್ಪು ಕಲೆ ಉಳ್ಕೊಂಬಿಡೋದು. ಈ ಥರ ಇರಬೇಕಾದ್ರೆ ನಮ್ಮ ಅಣ್ಣ ಹೇಳಿದ್ರು, ಈ ಶನಿವಾರ ಭಾನುವಾರ ಪ್ರಾರ್ಥಿಸೋಣ ಬನ್ನಿ ಆಗ್ತಾರಲ್ಲ ಸತ್ಯಂ ಟಿ ವಿಲಿ ನೋಡು ಅಂತ ಹೇಳಿದ್ರು. ಆ ಥರ ಇರುವಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳಲ್ಲಿ ನಾನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಇಷ್ಟ ಆಯಿತು. ಹಾಗಾಗಿ ಪ್ರಾರ್ಥಿಸೋಣ ಬನ್ನಿ ನಾನು ಯಾವಾಗಲೂ ನೋಡೋಕ್ಕೆ ಶುರು ಮಾಡಿದೆ. ನಾನು ಈ ಥರ ನೋಡಬೇಕಾದ್ರೆ ಎಲೆಡಿಕೆಯಿಂದ ಬಿಡುಗಡೆ ಆಗಿರೋದನ್ನು ಸಾಕ್ಷಿಯಾಗಿ ಹೇಳಿದರು. ನನಗೂ ಇದರಿಂದ ಬಿಡುಗಡೆ ಬೇಕು ಅಂತಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡಿದೆ. ಈ ಥರ ಕೈ ಜೋಡಿಸ್ಕೊಂಡು ಪ್ರಾರ್ಥನೆ ಮಾಡಿ ಈ ಥರ ನಾನಿರಬೇಕಾದ್ರೆ ನನ್ನೊಳಗೆ ಒಂದು ಭಯ ಬಂದ್ಬಿಡ್ತು. ಭಯ ಅಂತಂದರೆ ಅದು ಏನು ಅಂತ ಗೊತ್ತಿಲ್ಲದಲೆ, ದೇವರೇ ನಿನಗೆ ಮನಸ್ಸಿದ್ರೆ ನನ್ನ ಶುದ್ಧ ಮಾಡಿ, ನಿನಗೆ ಮನಸ್ಸಿದ್ರೆ ನನ್ನ ಶುದ್ಧ ಮಾಡಿ, ಗೋಳಾಡ್ತಿದ್ದೆ. ಗೋಳಾಡಬೇಕಾದ್ರೆ ನನಗೆ ಕತ್ಲೆ ಒಳಗಿಂದ ಗೋಳಾಡ್ದಂಗಿತ್ತು. ಒಂದು ಬೆಳಕು ಮುಖದ ಮೇಲೆ ಬಂತು. ಆ ಬೆಳಕು ಬಂದಿದ ತಕ್ಷಣ ನಾನೇನು ಮಾಡಿದೆ, ಕಣ್ಣು ಬಿಟ್ಬಿಟ್ಟೆ. ಕಣ್ಣು ತೆರೆದಿದ ತಕ್ಷಣ ಒಂದು ಮೀನು ಥರ ಬಾಯಿಂದ ಕಪ್ಪಗಿರೋದು ನನ್ನನ್ನು ಬಿಟ್ಟು ಹೋಯಿತು. ನನ್ನ ಬಾಯಿಂದ ಮೀನು ಥರ ಒಂದು ಕಪ್ಪು ಆತ್ಮ ಹೋಯಿತು. ಆ ಕತ್ಲಲ್ಲಿ ಇರಬೇಕಾದ್ರೆ ಬೆಳಕಿಂಗೆ ಹೊಡೀತು. ತಕ್ಷಣ ಕಣ್ಬಿಟ್ಟು ನೋಡಿದೆ, ಆ ಮೀನು ಹಿಂಗೆ ಹೋಯ್ತು. ದಡಾರಂತ ಕೆಳಗಡೆ ಬಿದ್ದುಬಿಟ್ಟೆ. ಎದ್ದು ನೋಡ್ತೀನಿ, ಪ್ರಾರ್ಥನೆ ಮುಗ್ದೋಗಿದೆ. ನಾನಂಗೆ ಎದ್ಮೇಲಿಂದ ನೋಡಿದ್ರೆ ಎಲೆಡಿಕೆ ಹಾಕೋಬೇಕು ಅನ್ನೋ ಯೋಚನೆನೇ ನನಗೆ ಬರಲಿಲ್ಲ. ಆ ನಿಮಿಷದಿಂದನೇ ನನಗೆ ಆ ಯೋಚನೆನೇ ಮತ್ತೆ ಬರಲಿಲ್ಲ. ಬೆಳಗ್ಗೆ ಎದ್ದರೂ ಯೋಚನೆ ಬರಲಿಲ್ಲ. ಎಲೆ ಚೀಲ ನೋಡಿದ್ರೆ ಅಲ್ಲೇ ಇದೆ. ಅದು ನಾನು ಮುಂದೆನೇ ಇದ್ದರೂ ಕೂಡ ನನಗೆ ಅದ್ರ ಯೋಚನೆನೇ ಬರಲಿಲ್ಲ. ಎರಡು ತಿಂಗಳಾಯಿತು ಈ ನಿಮಿಷದವರೆಗೂ ಎಲೆ ಅಡಿಕೆ ಹಾಕೋಬೇಕು ಅನ್ನೋ ಯೋಚನೆನೇ ನನಗೆ ಬಂದಿಲ್ಲ. ಬೇರೆಯವ್ರು ಹಾಕೋಬೇಕಾದ್ರೆ ಅದನ್ನು ಕೇಳೋಕ್ಕೂ ಮನಸ್ಸು ಬರಲ್ಲ, ಅದ್ರ ವಾಸನೆನೇ ನನಗೆ ಇಡ್ಸಲ್ಲ. ಅದಾದಮೇಲೆ ಈ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮದಲ್ಲಿ ಕೈಕಾಲು ತುರಿಕೆಗೆ ಮೋಹನ್ ಸರ್ ಪ್ರಾರ್ಥನೆ ಮಾಡಿದ್ರು, ನಾನು ಪ್ರಾರ್ಥನೆ ಮಾಡಿದೆ. ಆಗ ಏಸಪ್ಪನ ಹತ್ರ ನನಗೆ ಇದರಿಂದ ಒಂದು ಬಿಡುಗಡೆ ಕೊಡಿ ಅಂತ ಕೇಳಿದೆ. ಆಗ ಆ ಒಂದು ನಿಮಿಷದಲ್ಲಿ ಯಾವಾಗ ಬಿಡುಗಡೆ ಕೊಟ್ಟರು ಅಂತಲೇ ನನಗೆ ಗೊತ್ತಾಗಲಿಲ್ಲ. ನನ್ನ ಕೈ ಇವಾಗ ಒಂದು ಎರಡು ಮೂರು ತಿಂಗಳಿಂದ ಚೆನ್ನಾಗಿ ಫ್ರೀ ಆಗಿದೆ, ಯಾವುದೇ ತೊಂದರೆ ಇಲ್ಲ. ಆ ಬಿರುಕು ಒಡ್ಕೊಳ್ಳೋದು ಏನೂ ಇಲ್ಲ, ಉರಿ ತುರಿಕೆ ಏನೂ ಇಲ್ಲ. ಇವಾಗ ಏನು ಬೇಕಾದರೂ ತಿಂತೀನಿ, ಯಾವ ಸೋಪ್ ಬೇಕಾದರೂ ಯೂಸ್ ಮಾಡ್ತೀನಿ. ಇವಾಗ ನನಗೆ ಯಾವುದೇ ಸಮಸ್ಯೆ ಇಲ್ಲ, ಚೆನ್ನಾಗಿದ್ದೀನಿ. ಮೂವತ್ತು ವರ್ಷದ ಎಲೆ ಅಡಿಕೆ ಅಭ್ಯಾಸದಿಂದ ಹತ್ತು ವರ್ಷದ ಕೈ ಹುಣ್ಣು ತುರಿಕೆಯಿಂದ ಬಿಡುಗಡೆ ಕೊಟ್ಟಂಥ ಏಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.